ಆಗಿ ಬಂದಿದೆ ನೋಡಿ. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ. ಹಾಯ್, ಹಲೋ, ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ಎಲ್ಲ ಹೇಗಿದ್ದೀರಾ? ಇವತ್ತೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾವು ರೀಸೆಂಟಾಗಿ ಪ್ರಾವಿಡೆಂಟಿಂದ ಶಿಫ್ಟ್ ಆಗಿದ್ವಿ ಯಲಹಂಕಾಗೆ. ಬಟ್ ನಾವು ಶಿಫ್ಟ್ ಆದಮೇಲೆ ಸ್ವಲ್ಪ ಓನರ್ ಅವರು ನೆಂಟರು ಕೆಳಗಡೆನೇ ಇದ್ದಿದ್ದ ಕಾರಣ ಅಲ್ಲಿ ಪ್ರಾಬ್ಲಮ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಎ ಸಿ ಟಿ ಹಾಕಿಸ್ಬೇಡಿ, ನಮಗೆ ಬೇಕಾಗಿರೋ ವೈಫೈ ಹಾಕಿಸಿ, ಅದು ಇದು ಅಂತ. ಸೊ ಓನರ್ ಇದ್ದರೆ ಒಬ್ರೊಬ್ಬರು ಓನರ್ ತುಂಬ ಕೋಆಪ್ರೇಟ್ ಮಾಡ್ತಾರೆ, ಈ ಥರ ಎಲ್ಲ ಹೇಳೋದಿಲ್ಲ. ಇಲ್ಲಿ ಪ್ರಾಬ್ಲಮ್ ಆಗಿದ್ದಕ್ಕೆ ನಾವು ಮತ್ತೆ ಬೇರೆ ಮನೆ ಶಿಫ್ಟ್ ಆದ್ವಿ. ಹಳೆ ಮನೆ ಯಾವ ಥರ ಎಲ್ಲ ಇತ್ತು ಅಂತ ನಾನು ವೀಡಿಯೋ ಹಾಕ್ತೀನಿ. ಮತ್ತು ಮೂರು ಬಾಗಿಲು ಬೇರೆ ಇತ್ತಲ್ಲ ಅಂದ್ಬಿಟ್ಟು ನಾವು ಚೇಂಜ್ ಮಾಡಿದ್ವಿ. ಒಂದು ತಿಂಗಳಲ್ಲಿ ಎರಡು ಮನೆ ಚೇಂಜ್ ಮಾಡ್ದಂಗಾಯಿತು, ಎಲ್ಲ ಡಬಲ್ ಡಬಲ್ ಖರ್ಚು. ಅದಕ್ಕೆ ಯಾರು ಮನೆ ಹುಡುಕ್ತಾ ಇದ್ದರೆ ಫಸ್ಟು ಡಿಸಿಷನ್ ತಗೊಳ್ಳಿ, ಯಾರಿದ್ದಾರೆ, ಹೇಗೆ ಅಡ್ಜಸ್ಟ್ ಆಗ್ತಾರೋ ಇಲ್ವೋ. ಮತ್ತು ಬಾಡಿಗೆನೂ ಏನು ಕಮ್ಮಿ ಇಲ್ಲ, ಎಲ್ಲ ತರ್ಟಿ ಮೇಲೇ ಇದೆ ಯಲಹಂಕದಲ್ಲಿ. ಯಲಹಂಕ ನ್ಯೂಟೌನಲ್ಲಿ ತರ್ಟಿ ತರ್ಟಿ ಫೈವ್ ಆ ಥರನೇ ಇದೆ. ಬಟ್ ಆದರೂ ಕೂಡ ಈ ಥರ ಪ್ರಾಬ್ಲಮ್ ಆದಾಗ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಮೋರ್ ದೆನ್ ಹಂಡ್ರೆಡ್ ಮನೆಗಳು ನೋಡಿದ್ದೀವಿ ನಾವು, ತುಂಬ ಕಷ್ಟಪಟ್ಬಿಟ್ವಿ. ಸೊ ಆ ಮನೆ ವೀಡಿಯೋ ಹಾಕ್ತೀನಿ ನೋಡಿ.
ನನಗೆ ಈ ಮನೇಲಿ ಫೇವ್ರೆಟ್ ಪಾರ್ಟ್ ಅಂದರೆ ಈ ಕಿಚನ್ ಪಾರ್ಟು ತುಂಬ ಚೆನ್ನಾಗಿತ್ತು ವ್ಯೂ ಬೆಳಗ್ಗೆ ಇದ್ದಾಗ. ಹಾಲಂತೂ ತುಂಬ ದೊಡ್ಡದಾಗಿತ್ತು, ಎಲ್ಲ ಚೆನ್ನಾಗಿತ್ತು. ದೇವ್ರ ಮನೆ ಒಂದು ಪುಟ್ಟದಾಗಿತ್ತು, ಅದೊಂದು ಇರಲಿಲ್ಲ, ಅದೊಂದು ಸ್ವಲ್ಪ ವೈಫೈದೊಂದು ಪ್ರಾಬ್ಲಮ್ ಆಗಲಿಲ್ಲ ಅಂದಿದ್ರೆ ಇರ್ತಾ ಇದ್ವೇನೋ.
ಶಚ್ಯು
ಆದರೂ ಸಣ್ಣ ಪುಟ್ಟದ ಆಗೋದು ಜಗಳ, ಸುಮ್ಮನೆ ನೆಮ್ಮದಿ ಇರಲ್ಲ ಅಂತ ನಾವೇ ಚೇಂಜ್ ಮಾಡಿಬಿಟ್ವಿ.
Johnny Johnny eating sugar.
so ಇದು washroom, three washroom ಇತ್ತು, ಆಮೇಲೆ ದೊಡ್ಡ ಹಾಲಿತ್ತು.
Yes papa, no papa, no papa, ha ha ha. Yes papa, no papa, no papa, ha ha ha. Yes papa, no papa, no papa, ha ha ha. Yes papa.
ಬೀಳಲ್ಲ ಇದು, ಹಿಡ್ಕ ದೂಕ್ಬೇಕಾ?
Wow, ಒಳ್ಳೆ ಫಾರಿನ್ ಥರ ಕಾಣಿಸ್ತಿದೆ ಇಲ್ಲಿ. Wow, so nice. ಈಗ ಬೇಡ, ಆಮೇಲೆ ತಿನ್ನುವಂತೆ.
ಹ್ಞೂ Hi Golu, hi guys, hi guys. Golu. ಇಲ್ಲಿ ಮಳೆ ಬಂದಾದ ಮೇಲೆ ನಿಂತಿತ್ತು, ಆವಾಗ ಬಿಸಿಲು ಬಂತು. ಅದಾದ ಕಾರಣದಿಂದ ರೈನ್ಬೋ ಬಂತು. ಅದು ಫೋರ್ತ್ ಫ್ಲೋರಲ್ಲಿ ಇದ್ದಿದ್ದಲ್ವ ಮನೆ, ರೈನ್ಬೋ ಅಂತೂ ತುಂಬ ಚೆನ್ನಾಗಿ ದೊಡ್ಡದಾಗಿ ಕಾಣಿಸ್ತಿತ್ತು. ಫಸ್ಟ್ ಟೈಮ್ ನಾನು ರೈನ್ಬೋನ ನೋಡಿದ್ದು.
ಗಳು ಅಷ್ಟೇ ಬರೋದು.
ನೀವು ಕೂಡ
ಹೆಂಗೆ ಬಂದಿದೆ ನೋಡಿ ಬಿಸಿಲು, ಮಳೆ
ಮಳೆ ಮಳೆ ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಓ ತುಂಬ ಕುತೂಹಲ. ಹನಿ ಹನಿಯ ಇನಿ ದನಿಗೆ ನವಿವರಣೆ ನೀಡಲ ಓ ಮಳೆಯಲಿ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡದಾಗಿರೋ ರೈನ್ಬೋನ ಅದು ಪ್ರಾವಿಡೆಂಟ್ ಬಿಟ್ಟಾದ್ಮೇಲೆ ನೋಡ್ತಾ ಇರೋಂಥದ್ದು. ಬಿಸಿಲು ಬಂದಿರೋದಕ್ಕೆ ರೈನ್ಬೋ ಬಂದಿದೆ.
Wow wow rainbow.
ಬೋ ವಾವ್.
ಅಲ್ಲಿಂದ ಬಂದಮೇಲೆ ಏನಾದ್ರು ಒಂದು ಚಾಟ್ಸ್ ತಿನ್ನೋಣ ಅಂತ ಅನ್ನಿಸ್ತಿತ್ತು. ಸೊ ಅದಕ್ಕೆ ಸ್ಪ್ರೌಟ್ಸ್ ರೆಡಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಕಟ್ಟೆಡ್ ಆನಿಯನ್ಸು, ಟೊಮ್ಯಾಟೊ ಮತ್ತು ಕುಕುಂಬರ್ ಹಾಕಿ, ಸ್ವಲ್ಪ ಆಲಿವ್ ಆಯಿಲ್ ಹಾಕಿ, ಸ್ವಲ್ಪ ಸಾಲ್ಟ್ ಹಾಕಿ, ಆಮೇಲೆ ಪೆಪ್ಪರ್ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬೇಕಾದ್ರೆ ಚಾಟ್ ಮಸಾಲ ಅಂತ ಬರುತ್ತಲ್ಲ, ಅದನ್ನು ಹಾಕ್ಕೊಬೋದು. ಸ್ವಲ್ಪ ನಿಂಬೆಹಣ್ಣು ಹಿಂಡಿದ್ರೆ ಇದು ಚಾಟ್ ರೆಡಿ ಆಗುತ್ತೆ. ಇದ್ರ ಮೇಲೆ ಆಲೂ ಬುಜ್ಜಿ ಹಾಕ್ಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ ಚಾಟ್ ಇದು. ಇದನ್ನು ಬೇಕಾದರೆ ಡಯಟ್ ಮಾಡೋ ಅಂಥವ್ರು ಆಲೂ ಬುಜ್ಜಿಯನ್ನು ಸ್ಕಿಪ್ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಊರಿಂದ ನಮ್ಮ ಮನೆಯವ್ರ ಫ್ರೆಂಡ್ ಮನೆಯಿಂದ ಅವ್ರು ಕಲ್ಲಂಗಡಿ ಹಣ್ಣು ಬೆಳೆದಿದ್ರು, ಕೊಟ್ಟು ಕಳಿಸಿದ್ರು. ಅದಂತೂ ತುಂಬ ಚೆನ್ನಾಗಿತ್ತು. ಸೊ ಅದನ್ನು ಅಥರ್ವಂಗೆ ಕೊಟ್ಟೆ, ತುಂಬ ತಿಂದಿದ್ದ ಅವನು. ತಿಂದು ತಿಂದು ಬೇ ಬೋರಾಗೋಗಿತ್ತು ಎಲ್ರಿಗೂ. ಸೊ ಅದರಿಂದ ಏನಾದ್ರು ಬೇರೆ ಥರ ಏನಾದ್ರು ರೆಸಿಪಿ ಮಾಡಿಬಿಟ್ಟು ಕೊಟ್ಟರೆ ತಿಂತಾರೆ ಅಂದ್ಬಿಟ್ಟು ಅದರಿಂದ ಪಾಪ್ಸಿಕಲ್ಸ್ ಥರ ಮಾಡೋಣ, ರುಬ್ಬಿಟ್ಟು ಏನಾದ್ರು ಮಾಡಿದ್ರೆ ಮಕ್ಕಳು ತಿಂತಾರಲ್ವ, ಗೋಲುನು ತಿಂತಾನೆ ಅಂತ ಈಗ ಅದನ್ನು ರುಬ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ಶುಗರ್ ಸೇರಿಸಿ ಅದನ್ನು ಈ ಐಸ್ ಕ್ರೀಮ್ ಮಾಡೋವಂಥ ಮೌಲ್ಡ್ ಇರುತ್ತಲ್ಲ ICECandy mould, ಅದನ್ನು ನಾನು ಬ್ಲಿಂಕಿಟಲ್ಲಿ ಆರ್ಡ್ರ್ ಮಾಡಿದ್ದೆ. ಸೊ ಅದರೊಳಗಡೆ ಹಾಕಿ ಟ್ರೈ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಚೆನ್ನಾಗಿತ್ತು. ಗೋಲುನು ತಿಂದರು, ಎಲ್ಲರೂ ಕೂಡ ತಿಂದರು. ಸೊ ಒಂದೇ ಥರ ವೆರೈಟಿನ ತಿನ್ನೋ ಬದಲು ಈ ಥರನೂ ತಿನ್ಬೋದು. ಇದ್ರ ಜೊತೆ ಐಸ್ ಕ್ರೀಮ್ನ ಅಥವಾ ಹಾಲು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿಟ್ಟು ಮಾಡಿದ್ರೆ ಇನ್ನೂ ಟೇಸ್ಟಿ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ನೋಡಿದ್ರಲ್ಲ, ಮನೆ ತುಂಬ ಚೆನ್ನಾಗಿತ್ತು, ಅದರಲ್ಲಿ ಏನೂ ಪ್ರಾಬ್ಲಮ್ ಇರಲಿಲ್ಲ. ಸೊ ಅವರು ರಿಲೇಟಿವ್ ಯಾರೋ ಇರೋದ್ರ ಕಾರಣ ಅವರು ಎ ಸಿ ಟಿದು ಮೇಯ್ನ್ ರೌಟರ್ ಹಾಕಿಸ್ಬೇಡಿ ಅನ್ನೋವಂಥದ್ದೊಂದು ಕಾರಣಕ್ಕೆ ಅದು ಜಗಳ ಹೋಗಿ, ಮತ್ತು ಸಣ್ಣ ಪುಟ್ಟ ಜಗಳ ಆಗ್ತಾನೇ ಇರುತ್ತೆ. ಈಗ ಒಂದು ಮಕ್ಳಂದ್ಮೇಲೆ ಸೌಂಡ್ ಮಾಡ್ದಲೇ ಇರೋಕ್ಕಾಗಲ್ಲ. ಸೊ ಆ ಥರದ್ದು ಓನರ್ ಅಂದಮೇಲೆ ಇದ್ದೇ ಇರ್ತಾರೆ. ಒಬ್ರೊಬ್ರು ತುಂಬ ಏನೂ ಹೇಳೋಕ್ಕೋಗಲ್ಲ. ಇವ್ರು ತುಂಬ ರಿಸ್ಟ್ರಿಕ್ಷನ್ ಆಗಿಬಿಡ್ತು, ಅದಕ್ಕೆ ನೆಮ್ಮದಿ ಇರಲ್ಲ. ಇದ್ದರೆ ಇರಿ ಹೋಗಿ ಅಂತ ಅಂದರು. ಅನ್ನೋದಕ್ಕೋಸ್ಕರ ಒಂದು ತಿಂಗಳಲ್ಲಿ ಎರಡು ಮನೆ ಚೇಂಜ್ ಮಾಡಬೇಕಾಯ್ತು. ಈಗ ನಾನು ಬೇರೆ ಮನೆಗೆ ಬಂದಿದ್ದೀವಿ. ಆಮೇಲೆ ಇನ್ನೊಂದು ಏನಂತಂದರೆ, ಯಲಹಂಕದಲ್ಲಿ ತುಂಬ ಇನ್ಸೆಕ್ಟ್ಗಳು, ಹುಳಗಳು, ಅದನ್ನು ಎತ್ತುತ್ತಾನೇ ಇರಬೇಕು. ಫೋರ್ತ್ ಫ್ಲೋರಲ್ಲಿ ಬೇರೆ ಇತ್ತು, ಮಕ್ಕಳೆಲ್ಲಿ ಬಿದ್ದುಬಿಡ್ತಾರೆ ಅಂತ ಭಯ, ಗ್ರಿಲ್ಸ್ ಬೇರೆ ಹಾಕಿಸ್ಕೊಟ್ಟಿರಲಿಲ್ಲ ಅವರು. ಸೊ ಹಾಗಾಗಿ ನಾವು ಕ್ವಿಕ್ಕಾಗಿ ಮನೆ ಹುಡುಕಿದ್ವಿ. ಬಾಡಿಗೆನೂ ಏನು ಕಮ್ಮಿ ಇರಲಿಲ್ಲ, ತುಂಬ ಜಾಸ್ತಿ ಇದೆ ಇಲ್ಲಿ, ಆಲ್ಮೋಸ್ಟ್ ತರ್ಟಿ ರೇಂಜಿಗಿದೆ. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಯಾರು ಮನೆ ನೋಡಬೇಕಾದ್ರೆ ಎಲ್ಲ ಕೇಳ್ಕೊಂಡು ಹೋಗಿ, ವೈಫೈ ಹಾಕಿಸ್ಬೋದಾ, ರೌಟರ್ ಹಾಕಿಸ್ಬೋದಾ, ಅವರೇ ಓನ್ ವೈಫೈ ಇದೆಯಾ, ಹಾರ್ಡ್ ವಾಟರ್ ಇದೆಯಾ, ಸಾಫ್ಟ್ ವಾಟರ್ ಇದೆಯಾ, ಏನಿದೆ, ಸ್ವಿಮ್ಮಿಂಗ್ ಪೂಲ್ ಇದೆಯಾ, ಎಲ್ಲ ನೋಡ್ಕೊಂಡು ಹೋಗಿ. ದುಡ್ಡು ದುಡ್ಡೇನು ಸುಮ್ಮನೆ ಬರಲ್ಲ ಅಲ್ವಾ, ಎಲ್ಲ ದುಡ್ಡು ಕೊಟ್ಟೇ ಹೋಗಬೇಕು. ದುಡ್ಡು ಕೊಡೋದು ಕೊಡ್ತೀವಿ, ಚೆನ್ನಾಗಿರೋ ಮನೆಗೆ ಹೋಗೋಕ್ಕೆ ಏನು ಪ್ರಾಬ್ಲಮ್ಮು? ಹಾಗಾಗಿ ಇದನ್ನು ಹಾಕಿದ್ದು. ಮತ್ತು ರೆಸಿಪೀಸ್ ಎಲ್ಲ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thanks for watching. Bye bye.